ಮಾತಾಡ್ತಿದ್ವಿ, ಮುಂದೆ ಬೇರೆ ಕೊಟ್ರು ಅನ್ನೋದು ಬೇಡ. ನವೀನ್ ಬರ್ರಿ. ಏಯ್ ತಮಾಷೆ ಅಲ್ವಾ, ತಮಾಷೆ ಮಾಡಬೇಡ. ಇವತ್ತಿನ ಈ ಒಂದು ಸಭೆಗೆ ಬೆಂಬಲ ಸೂಚಿಸಿದಂತ ಬಿಜೆಪಿ ಪಕ್ಷ, JDS ಪಕ್ಷ, ವರ್ತಕರ ಸಂಘ, ಆಟೋ ಚಾಲಕರ ಸಂಘ, ಬಸ್ ಮಾಲೀಕರ ಸಂಘ, ಉಳಿದಂತೆ ವಕೀಲರ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ತಾಲೂಕಿನ ಒಟ್ಟಾರೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಂಘಟನೆಗಳು ಕೂಡ ಇವತ್ತು ಈ ಒಂದು ಪ್ರತಿಭಟನೆಗೆ ಸಹಕಾರ ನೀಡಿ ಯಶಸ್ವಿಯತ್ತ ತೆಗೆದುಕೊಂಡೋಗ್ಲಿಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದರೆ ನಿಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ತಾಲೂಕಿನ ನಗರದ ಪ್ರತಿಯೊಬ್ಬ ವ್ಯಾಪಾರಸ್ಥರು ಕೂಡ ಈ ಒಂದು ಸಂಘಟನೆಗೆ ಬೆಂಬಲ ವ್ಯಕ್ತಪಡಿಸಿ ಎಲ್ಲರೂ ಕೂಡ ಬಂದ್ ಆಚರಿಸಿ ಸಂಪೂರ್ಣ ಪ್ರೋತ್ಸಾಹ ನೀಡಿದ್ದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಇದು ಭದ್ರಾ ಕುಡಿಯ ನೀರಿನ ವ್ಯವಸ್ಥೆ 2013ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಬಹುಶಃ 2013ನೇ ಇಸ್ವಿನಲ್ಲಿ ತಾಲೂಕಿನ ಎಲ್ಲ ಬೋರ್ವೆಲ್ಗಳ ನೀರನ್ನು ಟೆಸ್ಟ್ ಮಾಡಿಸಿ ರಿಪೋರ್ಟನ್ನು ತಗೊಂಡು ಸರ್ಕಾರಕ್ಕೆ ವರದಿ ಕೊಟ್ವಿ. ಆ ಸಂದರ್ಭದಲ್ಲಿ ಫ್ಲೋರೈಡ್ ಅಂಶ, ಉಪ್ಪಿನಂಶ ಎಲ್ಲ ಹೆಚ್ಚಿದ್ದು ಕುಡಿಯುವ ನೀರು ಯೋಗ್ಯವಾಗಿಲ್ಲ ಅಂತೇಳಿ ರಿಪೋರ್ಟನ್ನು ನೋಡಿ ಸರ್ಕಾರ ಇದಕ್ಕೆ ಮುಂದಾತ ಕೊಡಲಿಕ್ಕೆ ಇಂಥ ಸಂದರ್ಭದಲ್ಲಿ 2015ನೇ ಇಸ್ವಿನಲ್ಲಿ ಅವತ್ತಿನ ಸರ್ಕಾರ 350 ಕೋಟಿ ಮುಂಜೂರಾತಿ ನೀಡಿತು. ಮುಂಜೂರಾತಿ ಕೋಟಿ ಅಂದರೆ ಹೊಸರ್ಘಟ್ಟವನು, ಕಸಬಾ ಹೋಬಳಿ, ಮಾಡ್ತಕೆರೆ ಪಾರ್ಟ್ ಇಷ್ಟಕ್ಕೆ ಮುಂಜೂರಾತಿ ಕೊಟ್ಟು ಟೆಂಡರ್ ಕರೆದ ಕೆಲಸ ಪ್ರಾರಂಭ ಆಯಿತು. ಉಳಿದ ಮತ್ತೋಡು ಹೋಬಳಿ, ಶ್ರೀರಾಮಪುರ ಹೋಬಳಿ, ಉಳಿದ ಮಾಡ್ತಕೆರೆ ಹೋಬಳಿಯಿಂದ ಈಗ ಪಾರ್ಟ್ ಬಿನಲ್ಲಿ ಮುಂಜೂರಾತಿ ತಗೊಂಡು ಒಟ್ಟು 830 ಕೋಟಿಗೆ ಕೆಲಸ ಪ್ರಾರಂಭ ಆಗಿದೆ. ಕೆಲಸ ಪ್ರಾರಂಭ ಆದಮೇಲೆ 2018ರಲ್ಲಿ ಕೆಲಸ ಆಯಿತು. 2020ನೇ ಇಸ್ವಿನಲ್ಲಿ ಚಿಕ್ಕಮಗಳೂರಿನ ಶಾಸಕರ CT Ravi ಅವರು, ಕಡೂರು ಶಾಸಕರಾದ ಬೆಳ್ಳಿ ಪ್ರಕಾಶ್ ಅವರು, ಹರೀಶ್ ರವರು ಎಲ್ಲರೂ ಕೂಡ ಸೇರಿ ಅವರ 3 ತಾಲೂಕುಗಳು ಕೂಡ 2020ನೇ ಇಸ್ವಿಯಲ್ಲಿ ನೀರು ತಗೊಂಡ್ರು. ತಗೊಂಡ ಸಂದರ್ಭದಲ್ಲಿ ನಾವು ಈಗ ನೀರು ಕೊಟ್ಟ ಮಂಜೂರಾದ ಸಂದರ್ಭದಲ್ಲಿ ಈ ಭದ್ರಾ ಜಲಾಶಯದ ಹಿನ್ನೀರಿನಿಂದಲೇ ನೀರು ತಗೋಬೇಕು ಅಂತೇಳಿ ಎಲ್ಲ ಸರ್ಕಾರಗಳು ಕೂಡ ಆದೇಶ ಮಾಡಿ ಹಿನ್ನೀರಿನಿಂದ ನೀರು ತಗೊಳ್ಳಕ್ಕೆ ಅವಕಾಶ ಆಗಿತ್ತು, ಆದೇಶ ಆಗಿತ್ತು. ಇಂಥ ಸಂದರ್ಭದಲ್ಲಿ ಈಗ ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆಯವರು, ಪರಿಸರವಾದಿಗಳು ಇಲ್ಲಿ ನೀರನ್ನು ತೆಗೆದುಕೊಂಡು ಹೋಗೋದ್ರಿಂದ ಪಶು ಪಕ್ಷಿ ಪ್ರಾಣಿಗಳಿಗೆ, ಜಲಚರಗಳಿಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತ ಮಾಡಿ ಅದನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವ್ರು ವರದಿ ಕೊಟ್ಟ ಮೇಲೆ ಅವತ್ತಿನ ಸರ್ಕಾರ, ಇವತ್ತಿನ ಸರ್ಕಾರ, ಎಲ್ಲ ಸರ್ಕಾರಗಳು ಕೂಡ ಇದಕ್ಕೆ ತೀರ್ಮಾನ ತಗೊಂಡು ಈ ಭದ್ರಾ ಜಲಾಶಯದ ಬಲದಂಡೆ ನಾಲೆಯಿಂದ ನೀರು ತಗೋಬೇಕು ಅಂತೇಳಿ ಎಲ್ಲ ತಾಂತ್ರಿಕ ತಜ್ಞರು, ಎಲ್ಲ ಇಲಾಖೆಯವರು ಕೂಡ ವರದಿ ಕೊಟ್ಟ ಮೇಲೆ ಈ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಕೆಲಸ ಪ್ರಾರಂಭ ಆಗಿ ಒಂದು ವಾರ ಕೆಲಸ ನಡೆದಿದೆ, ಕೆಲಸ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಕೆಲವು ಯಾರು ಯಾರು ಅಂತ ಹೇಳೋದು ಬೇಡ, ಈಗಾಗಲೇ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಆ ಕೆಲವು ಹಿತಾಸಕ್ತಿಗಳ ಕೆಲಸ ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದಾಗ ತರೀಕೆರೆ ತಾಲೂಕಿನ ಶಾಸಕರ ಅಧ್ಯಕ್ಷತೆಯಲ್ಲಿ ಅಲ್ಲಿನ ರೈತ ಸಂಘಟನೆಗಳು ಮತ್ತು ಅಲ್ಲಿನ ಎಲ್ಲ ಪಕ್ಷದ ಮುಖಂಡರುಗಳನ್ನು ಕೂಡ ಕರೆಸಿ ಲಕ್ಕವಳ್ಳಿ ಡ್ಯಾಮ್ನಲ್ಲಿ ಒಂದು ಸಭೆಯನ್ನು ಕರೆದು ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಸಭೆ ಕರೆದು ಸಭೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು ಮತ್ತು ನಮ್ಮ ರಘುಮೂರ್ತಿ ಅವರು, ನಾವು ತರೀಕೆರೆ ಶಾಸಕರು, ಎಲ್ಲ ಶಾಸಕರು ಕೂಡ, GM ಸಿದ್ದೇಶ್ವರವರು BJP ಸಂಸದರು ಮತ್ತು ಮಾಜಿ ಸಂಸದರು ಮತ್ತು ಹರಿಹರದ BP Suresh ಅಲ್ಲ ಹರೀಶ್ ರವರು ಮತ್ತು ಇನ್ನು ಉಳಿದಂತೆ ಎಲ್ಲರೂ ಕೂಡ ಸಭೆಯಲ್ಲಿ ರೈತ ಸಂಘಟನೆಗೆಲ್ಲ ಸೇರಿ ಸಭೆಯಲ್ಲಿ ಕುಂತು ಚರ್ಚೆ ಮಾಡಿದಾಗ ಸಭೆಯಲ್ಲಿ ಅಂತಿಮ ತೀರ್ಮಾನ, ನಾವು ಯಾವುದೇ ಕಾರಣಕ್ಕೂ ಅಲ್ಲಿ ನೀರು ತೆಗಿಯಕ್ಕೆ ಬಿಡೋದಿಲ್ಲ ಅಂತೇಳಿ ನಾವು ಹೋರಾಟ ಮಾಡ್ತೀವಿ, ಸಂಘಟನೆ ಮಾಡ್ತೀವಿ ಅಂತೇಳಿ ಸಭೆಯಿಂದ ಹೊರನಡೆದ್ರು. ನಾವು ಕೂಡ ಇದಕ್ಕೆ ತಾರ್ಕಿಕವಾಗಿ ಇದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು ಅಂತೇಳಿ ತತ್ಕ್ಷಣ Indian Institute of Technology IIT ಅವರಿಗೆ ಬರೆದು ಪತ್ರ ಬರೆದು IIT ಸಂಸ್ಥೆಯವರು ಈಗಾಗಲೇ ಮೊನ್ನೆ ದಿವಸ ಬಂದು ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಸ್ಥಳ ಪರಿಶೀಲನೆ ವರದಿಯನ್ನು ಕೂಡ ಈಗಾಗಲೇ ತಲುಪಿದ್ದಾರೆ. ಆ ವರದಿ ಪ್ರಕಾರ ಅಲ್ಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ, ಕಟ್ಲಿಕ್ಕೆ ನಮ್ಮದೇನು ತೊಂದರೆ ಇಲ್ಲ, ನೀವು ಕಟ್ಬೋದು ಅಂತಕ್ಕಂಥ ಮುನ್ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಆ ಕೆಲಸವನ್ನು ನಿಲ್ಲಿಸಲಿಕ್ಕೆ IIT ಅವರು ಒಪ್ಪಿಗೆ ಕೊಟ್ಟಿರೋದ್ರಿಂದ ತಾಂತ್ರಿಕವಾಗಿ ಯಾವುದೇ ಲೋಪದೋಷ ಇಲ್ಲ, ಅಲ್ಲಿ ಮಾಡ್ಬೋದು ಅಂತಕ್ಕಂಥ ವಿಷಯ ಈಗಾಗಲೇ ಅಂತಿಮವಾಗಿ ಆ ತೀರ್ಮಾನ ಆಗಿದೆ. ಬಟ್ ಆದರೆ ಚಾನಲ್ನ ಕೆಳಭಾಗದಲ್ಲಿ ಪೈಪ್ ಹಾಕಿದ್ದಾರೆ ಅಂತಕ್ಕಂಥ ಒಂದು ಸಂಶಯವನ್ನು ರೈತ ಸಂಘಟನೆಗಳು ವ್ಯಕ್ತಪಡಿಸಿದರು. ಕೆಳಭಾಗದಲ್ಲಿ ಅಂತಂದರೆ ಇವತ್ತು 30 ಕ್ಯೂಸೆಕ್ಸ್ ನೀರು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಕೆಳಗಡೆ ಈಗಾಗಲೇ ನಮ್ಮ ರೈತ ಸಂಘದವರು, ನಮ್ಮ ಲಿಂಗಮೂರ್ತಿಯವರು, ನಮ್ಮ MLC ಅವರು ಕೂಡ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಬಟ್ ಏನಂತಂದ್ರೆ 21 ಕಡೆ ಈಗಾಗಲೇ ಚಾನಲನ್ನು ಸೀಳಿ 21 ಕಡೆ ನೀರು ತಗೊಂಡು ಎಲ್ಲ ಹಳ್ಳಿಗಳಿಗೂ ಕೂಡ ಕುಡಿಯೋ ನೀರನ್ನು ಕೊಟ್ಟಿದ್ದಾರೆ. ಇದು 22ನೇದು. 21ಕ್ಕೆ ನಿಮ್ಮ ಅಡೆತಡೆ ಇಲ್ಲ, 22ಕ್ಕೆ ಯಾಕೆ ನಿಮ್ದು ಅಡೆತಡೆ ಅಂತಕ್ಕಂಥ ಪ್ರಶ್ನೆ ಉದ್ಭವಿಸಿದೆ. 22ನೇದಕ್ಕೆ ಅಡೆತಡೆ ಮಾಡಬಾರ್ದು ಅಂತೇಳಿ ಬಹಳಷ್ಟು ಮನವರಿಕೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಪ್ರಯತ್ನ ವಿಫಲವಾಯಿತು. ಆ ವಿಫಲವಾದ ಸಂದರ್ಭದಲ್ಲಿ ಇವತ್ತು ನಾವು ಅನಿವಾರ್ಯವಾಗಿ ಈ ಒಂದು ಸಂಘಟನೆ ಮೂಲಕ ಪ್ರತಿಭಟನೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಇದು ಸರ್ಕಾರದ ವಿರುದ್ಧನೂ ಅಲ್ಲ, ಯಾರ ಪರವಾಗಿ ಅಲ್ಲ, ಯಾರ ವಿರೋಧವಾಗಿಯೂ ಅಲ್ಲ. ಇವತ್ತು ದಾವಣಗೆರೆ ಜಿಲ್ಲೆಯ ಕೆಲವು ಹಿತಾಸಕ್ತಿಗಳು ಸಂಘಟನೆ ಮೂಲಕ ಈ ಕೆಲಸವನ್ನು ನಿಲ್ಲಿಸಬೇಕು, ಕೆಲಸ ತಡೆಬೇಕು ಅಂತೇಳಿ ಪ್ರತಿಭಟನೆ ಮಾಡ್ಲಿಕ್ಕೆ ಹೊರಟಾಗ ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸಬೇಕಾದಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಆ ಪ್ರತಿರೋಧ ವ್ಯಕ್ತಪಡಿಸ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತು ಎಲ್ಲ ಸಂಘಟನೆಗಳನ್ನು ಕರೆದು ಇಲ್ಲಿ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಕಾಮಗಾರಿಗೆ 830 ಕೋಟಿ ಹಣ ಮಂಜೂರಾಗಿದೆ. ಈಗಾಗಲೇ 600 ಕೋಟಿಗೂ ಅಧಿಕವಾದ ಹಣ ವಿನಿಯೋಗ ಆಗಿದೆ. ಈಗಾಗಲೇ 80% ಕೆಲಸ ಮುಗಿದಿದೆ. ಹೊಸದುರ್ಗ ತಾಲೂಕಿನೊಳಗೆ ನಡೀತಕ್ಕಂಥ ಟ್ಯಾಂಕು, ಪೈಪ್ಲೈನ್ ಕೆಲಸ ಎಲ್ಲವೂ ಕೂಡ ಮುಗಿದೋಗಿದ್ದಾವೆ. ಅಲ್ಲಿ ಶುದ್ಧ ಕುಡಿಯುವ ನೀರು ಮಾಡಲಿಕ್ಕೆ 9 ಎಕರೆ ಭೂಮಿಯಲ್ಲಿ ಶುದ್ಧ ಕುಡಿಯುವ ಘಟಕಗಳು ಕೂಡ ನಿರ್ಮಾಣ ಆಗಿದ್ದಾವೆ. ಅಲ್ಲಿ ಕೂಡ ಅಲ್ಲಿಗೆ ನೀರು ಹರಿಸ್ಬೇಕಾಗಿದೆ. ಕೇವಲ 500 ಮೀಟ್ರು ಈ ಸೀಳಿರ್ತಕ್ಕಂಥ ನಾಲೆಯಿಂದ 500 ಮೀಟರ್ ಸಮೀಪದಲ್ಲೇ ಶುದ್ಧ ಕುಡಿಯುವ ಘಟಕಕ್ಕೆ ಬಂದು ನೀರು ಬೀಳ್ತವೆ. ಅಂತ ಸಂದರ್ಭದಲ್ಲಿ ಆ ನೀರನ್ನು ಕೊಡಲಿಕ್ಕೆ ಇವತ್ತು ವಿಶ್ವಾಸವನ್ನು ವ್ಯಕ್ತಪಡಿಸಿಲ್ಲ. ಅಂತ ಒಂದು ವಿಶ್ವಾಸವನ್ನು ಮೂಡಿಸ್ತಕ್ಕಂಥದ್ದು ನಮ್ಮ ಕೆಲಸ. ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಶಾಸಕರು, ತರೀಕೆರೆ, ಕಡೂರು, ಚಿಕ್ಕಮಗಳೂರಿನ ಶಾಸಕರು ಕೂಡ ಇದಕ್ಕೆ ಉತ್ತಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈಗ ನಾವು CT ಅವರು ರವಿ ಕೂಡ ಮಾತಾಡಬೇಕು, ಬೆಳ್ಳಿ ಪ್ರಕಾಶ್ ಕಡೆ ಕೂಡ ಮಾತಾಡ್ತೀನಿ. ಎಲ್ಲರ ಜೊತೆ ಕೂಡ
ನಾವು ಬೇರೆ ಜಿಲ್ಲೆಯವರು, ನಮ್ಗೆ ಯಾವುದೇ ತೊಂದರೆ ಮಾಡಬೇಡಿ.
ಎಲ್ಲರ ಹತ್ರ ಕೂಡ ಮಾತಾಡಿ ಈ ಕೆಲಸನ ಪ್ರಾರಂಭ ಮಾಡಲಿಕ್ಕೆ ನಾವು ಶುರು ಮಾಡ್ತೀವಿ. ಆದರೆ ಬಂದಿರತಕ್ಕಂಥದ್ದು ದಾವಣಗೆರೆ ಜಿಲ್ಲೆಯ ಕೆಲವು ಹಿತಾಸಕ್ತಿಗಳು, ದಯಮಾಡಿ ದಾವಣಗೆರೆ ಜಿಲ್ಲೆಯ ರೈತ ಸಂಘಟನೆಗಳು, ಅಲ್ಲಿ ರಾಜಕೀಯ ಮುಖಂಡರುಗಳು, ರಾಜಕೀಯ ಪ್ರಮುಖ ವ್ಯಕ್ತಿಗಳು ಯಾರ್ಯಾರು ಇದ್ದೀರಾ ಎಲ್ಲರೂ ಕೂಡ IIT ಅವ್ರು ಕೊಟ್ಟಿರ್ತಕ್ಕಂಥ ತೀರ್ಮಾನದ ಪ್ರತಿಯನ್ನು ನೋಡಿ, ಅಲ್ಲಿ ಇಲಾಖೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ತೀರ್ಮಾನದ ಪತ್ರವನ್ನು ಕೂಡ ನೋಡಿ, ಯಾರು ಕೂಡ ಸಂಶಯ ವ್ಯಕ್ತಪಡಿಸಿಲ್ಲ. ಎಲ್ಲರೂ ಕೂಡ ಉತ್ತಮವಾದ ಪ್ರತಿಕ್ರಿಯೆ ನೀಡಿದರೆ ಈ ನೀರು ತಗೊಳೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಇವತ್ತು ಕೊನೆಯ ಹಂತಕ್ಕೆ ನೀರು ತಲುಪೋದಿಲ್ಲ ಅಂತಕ್ಕಂಥ ಒಂದು ಮಾತಿನ ಪ್ರಕಾರ ಅವ್ರು ಹೇಳೋದಾದ್ರೆ, ಕೆಳಗಡೆ ಇಟ್ಟಿರ್ತಕ್ಕಂಥದ್ದು ನಮ್ಮ 30 ಕ್ಯೂಸೆಕ್ಸ್ ನೀರು ನಮಗೆ ಕೊಟ್ಟಿರ್ತಕ್ಕಂಥದ್ದು, 1150 ಕ್ಯೂಸೆಕ್ಸ್ ನೀರನ್ನ ಏನಪ್ಪ ಏ ಬಸಣ್ಣ, 150 ಕ್ಯೂಸೆಕ್ಸ್ ನೀರನ್ನು ಅಲ್ಲಿಗೆ 21 ಕಡೆ ನೀರು ಕೊಡ್ಲಿಕ್ಕೂ ಕೊಟ್ಟಿದ್ದಾರೆ. ಇದು ತೆಳಭಾಗದಲ್ಲಿ ಪೈಪ್ ಲೈನ್ ಇಟ್ಕೊಂಡ್ರೆ ಸಮೀಪದಲ್ಲಿ ನೀರು ಹೋಗ್ತದೆ, ಮೇಲ್ಭಾಗದಲ್ಲಿ ನೀರು ಇಟ್ಟರೆ ಚಾನಲ್ ತುಂಬ ನೀರು ಬಿಡ್ಬೇಕಾಗ್ತದೆ. ಚಾನಲ್ ತುಂಬ ನೀರು ಬಿಟ್ಟು ಹರ್ಸಕ್ಕೆ ಅಸಾಧ್ಯ ಆಗ್ತದೆ ಅಂತೇಳಿ ಕೆಳಭಾಗದಲ್ಲಿ ಪೈಪ್ ಇಟ್ಟು ಎಲ್ಲ ಕಡೆ ಕೆಳಭಾಗದಿಂದಲೇ ನೀರು ತಗೊಳ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಂಶಯ ವ್ಯಕ್ತಪಡಿಸ್ತಕ್ಕಂಥ ಅವಕಾಶನೇ ಇಲ್ಲ. ಕೆಳಗಡೆ ನೀರು ಇಟ್ಟಿರ್ತಕ್ಕಂಥದ್ದು ಬರೀ ನೀರೆಲ್ಲ ತಗೊಳ್ಲಿಕ್ಕಲ್ಲ, ನಮ್ಗೆ ಕೇವಲ 30 ಕ್ಯೂಸೆಕ್ಸ್ ನೀರಿಗೆ ಮಾತ್ರ ಅಲ್ಲಿ ಅನುಕೂಲ ಮಾಡ್ಕೊಂಡಿರ್ ನೀರು ಶುದ್ಧೀಕರಣ ಘಟಕ ಮಾಡ್ಕೊಂಡಿರ್ತಕ್ಕಂಥದ್ದು. ಯಥೇಚ್ಛ ನೀರು ಬಿಟ್ಕೊಂಡು ನೀರೆಲ್ಲೂ ಬರ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಆ 30 ಕ್ಯೂಸೆಕ್ಸ್ ನೀರಿಗೆ ಮಾತ್ರ ಶುದ್ಧೀಕರಣ ಘಟಕ ಏರ್ಪಾಡು ಮಾಡಿರೋದು, 30 ಕ್ಯೂಸೆಕ್ಸ್ ಮಾತ್ರ ನೀರು ಬಿಟ್ಕೊಂಡಿರೋದು, ಆ 30 ಕ್ಯೂಸೆಕ್ಸ್ ನೀರು ಮಾತ್ರ ಬರ್ತಾ ಇರೋದು. ಇವತ್ತು ಚಿಕ್ಕಮಗಳೂರು ಮತ್ತು ಕಡೂರು, ತರೀಕೆರೆ ಪೂರ್ಣ ಭಾಗಕ್ಕೆ ಶುದ್ಧೀಕರಣ ಘಟಕ ಮಾಡ್ಲಿಕ್ಕೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅದ್ರ ಪಾಡಿಗೆ ಅಲ್ಲಿ ಶುದ್ಧೀಕರಣ ನಡೀತದೆ, ಇಲ್ಲಿ ಶುದ್ಧೀಕರಣ ನಡೀತದೆ. ಇದು ತಾತ್ಕಾಲಿಕವಾಗಿ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆ. ಇದು ಪರ್ಮನೆಂಟು ಚಿಕ್ಕಮಗಳೂರು ಎಸ್ಟಿಮೇಟ್ನಲ್ಲಿರ್ತಕ್ಕಂಥ ಒಂದು ಏನು ಘಟಕ ಕೆಲಸ ಪ್ರಾರಂಭ ಆಗ್ತದೆ. ಆ ನಂತರ 4 ತಾಲೂಕಿಗೆ ಕೂಡ ಅಲ್ಲಿಂದಲೇ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದರಿಂದ ಈ ತಾತ್ಕಾಲಿಕವಾಗಿ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆ ಮುಂದೆ 4 ತಾಲೂಕಿಗೂ ಇಲ್ಲಿಂದಲೂ ಹೋಗ್ಬೋದು ಅಥವಾ ಹೊಸ ಘಟಕ ಸ್ಥಾಪನೆ ಮಾಡಿ ಅಲ್ಲಿಂದಲೂ ತಗೋಬೋದು. ಎರಡು ಅಂದಾಜನ್ನು ಕೂಡ ಇವತ್ತು ಅಧಿಕಾರಿಗಳು ಮಾಡಿದ್ದಾರೆ. ಇದಕ್ಕೆ ಸಂಪೂರ್ಣ ಬೆಂಬಲವನ್ನು ಚಿಕ್ಕಮಗಳೂರು ತಾಲೂಕು, ಕಡೂರು ತಾಲೂಕು, ತರೀಕೆರೆ ತಾಲೂಕು 3 ಜನ ವ್ಯಕ್ತಪಡಿಸಿದ್ದಾರೆ. ಇವತ್ತು ದಾವಣಗೆರೆ ಜಿಲ್ಲೆಯವರು ಕೂಡ ಇದಕ್ಕೆ ಸಂಪೂರ್ಣ ವ್ಯಕ್ತಪಡಿಸಿ ಈ ಬರದ ನಾಡಿನ ಬಡ ಜನರಿಗೆ ಈ ಫ್ಲೋರೈಡ್ ಮುಕ್ತ ನೀರನ್ನು ಕುಡಿಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಸಭೆಯ ಮೂಲಕ ನಾನು ಎಲ್ಲ ತಾಲೂಕಿನಲ್ಲೂ ಕೂಡ ಒತ್ತಾಯಪಡಿಸಿ ಇವತ್ತು ತಾವು ಯಾವುದೇ ಕಾರಣಕ್ಕೂ ಕೂಡ ಈ ಸಂಘಟನೆ ಮೂಲಕ ತಾವು ಕೇಳ್ಕೊಳ್ತಕ್ಕಂಥದ್ದಿಷ್ಟೇ, ಯಾವುದೇ ಕಾರಣಕ್ಕೂ ಈ ಕುಡಿ ನೀರಿನ ಕೆಲಸವನ್ನು ನಿಲ್ಲಿಸಕ್ಕಂಥ ಒಂದು ಅತಿರೇಕದ ಪ್ರಸಂಗಕ್ಕೆ ಕೈ ಹಾಕ್ಬೇಡ್ರಿ. ತಾವೇನಾದ್ರು ಅತಿರೇಕದ ಪ್ರಸಂಗಕ್ಕೆ ಕೈ ಹಾಕಿದ್ರೆ ಮುಂದಿನ ಹೋರಾಟ ಬೇರೆ ಥರ ಆಗ್ತದೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ತಿಳಿಸಿ, ಈಗಾಗಲೇ ಸರ್ಕಾರ ಇಲಾಖೆ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಅಭಿಮತ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಇಲಾಖೆಯವರು ಕೂಡ ಬಂದು ನೋಡಿ ತಮ್ಮ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ತಾಂತ್ರಿಕವಾಗಿ ಸರಿ ಇದೆ, ತಾಂತ್ರಿಕವಾಗಿ ಸರಿ ಇರೋದ್ರಿಂದ ಮಾಡಲಿಕ್ಕೆ ಯಾವುದೇ ಆಕ್ಷೇಪಣೆ ಇಲ್ಲ ಅಂತಕ್ಕಂಥ ಒಂದು ಆಕ್ಷೇಪಣೆ ಇಲ್ಲದಂತಕ್ಕಂಥ ಪತ್ರವನ್ನು ಕೂಡ ನೀಡಿದ್ದಾರೆ. ತಾಂತ್ರಿಕ ಸಲಹೆ ಉತ್ತಮವಾಗಿದೆ, ನಮ್ಮ ಪರವಾಗಿದೆ. ತಾಂತ್ರಿಕ ಸಲಹೆ ಮೂಲಕ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಆದರೆ IIT ಅವರ ತೀರ್ಮಾನವನ್ನು ನೋಡ್ಕೊಂಡು ಎಲ್ರಿಗೂ ತಿಳಿಸಿ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಅನುವು ಮಾಡ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಎಲ್ಲ ಸಂಘಟನೆಗಳು ಈ ಒಂದು ಕರೆ ಮೇಲೆ ಬಂದು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮ ಯಶಸ್ಸು ಮಾಡಿದ್ರೆ ಮುಂದೆ ಮತ್ತೆ ಈ ಕಾರ್ಯಕ್ರಮ ಮುಂದುವರಿಬೇಕು ಅಂತ ಮತ್ತೆ ಎಲ್ಲರಿಗೂ ಕೂಡ ಭಿನ್ನವಿಸ್ಕೊಳ್ತೇನೆ. ಅಂತ ಸಂದರ್ಭದಲ್ಲಿ ಮತ್ತೆ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತಾನೆ. ಸರ್ಕಾರಕ್ಕೂ ಕೂಡ ಈಗಾಗಲೇ ಇದ್ರ ಬಗ್ಗೆ ಸಂಬಂಧಪಟ್ಟಂತ ಶಾಸಕರು, ಚಿಕ್ಕಮಗಳೂರು ತರೀಕೆರೆ ಶಾಸಕರು ನಾವು ಕೂಡ ತಿಳಿಸಿದ್ದೀವಿ. ಮತ್ತೆ ತರೀಕೆರೆ ಶಾಸಕರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಮಾತಾಡಿದ್ದಾರೆ. ನಮ್ಮ ಜಾರ್ಜ್ ಅವರು ಕೂಡ ಈಗ ಒಪ್ಕೊಂಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಾತಾಡಿದ್ದಾರೆ. ಹಾಗಾಗಿ ಈ ಕೆಲಸನ ಪುನರಾರಂಭ ಮಾಡ್ತೀವಿ ಅಂತೇಳಿ ನಮ್ಮ MLC ಅವರಾದಂಥ ನವೀನ್ ಅವ್ರಿಗೂ, ಲಿಂಗಮೂರ್ತಿ ಅವ್ರಿಗೂ, JDS ಪಕ್ಷದವ್ರಿಗೂ ಮತ್ತು ಬಂದಿರತಕ್ಕಂಥ ಎಲ್ಲ ಸಂಘಟನೆಗಳಿಗೂ ನಾನು ನಮ್ಮ ಅಂತಿಮವಾದ ತೀರ್ಮಾನವನ್ನು ಮಾಡಿ ನಿಮ್ಮೆಲ್ಲರಿಗೂ ತಿಳಿಸಿ ನಿಮ್ಮೆಲ್ಲರ ಬೆಂಬಲವನ್ನು ಮತ್ತೆ ಕೋರ್ತೇನೆ. ಈ ಸಭೆ ಮುಂದುವರೆದ ಭಾಗವಾಗಿ ಒಂದು ಭಿನ್ನೊತ್ತಡೆಯನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿತ್ತು. ಈ ಇವತ್ತಿನ ಸಭೆಯ ಪತ್ರವನ್ನು ತಹಸೀಲ್ದಾರ್ ಅವರಿಗೆ ನೀಡಿ ತಹಸೀಲ್ದಾರ್ ಮುಖೇನ ಸರ್ಕಾರಕ್ಕೆ ವರದಿಯನ್ನು ಕೊಡಲಿಕ್ಕೆ ಪ್ರಯತ್ನಗಳು ಸಾಗಿವೆ. ಇವತ್ತು ನಮ್ಮ ಪತ್ರವನ್ನು ತಹಸೀಲ್ದಾರ್ಗೆ ನೀಡಿ ನಮ್ಮ ಏನು ಇವತ್ತಿನ ಪ್ರತಿಭಟನೆ ಯಾಕೆ ಮಾಡಿದ್ವಿ, ಇದರ ಫೈನಲ್ ಫಲಿತಾಂಶ ನೀರಾವರಿ ಕುಡಿ ನೀರಿಗಾಗಿ ಮಾಡಿರ್ತಕ್ಕಂಥ ಕೆಲಸ ಪುನರಾರಂಭ ಆಗಬೇಕು, ಕೆಲಸ ಪೂರ್ಣ ಆಗಬೇಕು, ಕುಡಿಯೋ ನೀರು ಸಲೀಸಾಗಿ ಇಲ್ಲಿಗೆ ಬರಬೇಕು ಅಂತ ಒಂದು ಪೂರ್ಣ ಪ್ರಮಾಣದ ಕೆಲಸಕ್ಕೆ ನಿಮ್ಮೆಲ್ಲರ ಅಗತ್ಯ ಇದೆ ಅಂತಕ್ಕಂಥ ಇವತ್ತು ತೀರ್ಮಾನ ಹೇಳಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳೇ ನಾನು ಮಾತು ಮುಗಿಸ್ತೇನೆ.
ಬಂದ್ ಬಂದ್.
ಈಗ ನಮ್ಮ MP Shankar ಅವರು ಮನವಿ ಪತ್ರ ಕೊಡುವಾಗ ಎರಡು ಮಾತಾಡ.
ಮನವಿ ಪತ್ರ ತಹಶೀಲ್ದಾರ್ ಬಂದಾರನಪ್ಪ.
ಬಂದ್ರೆ ಬಂದ್ರೆ ಮಾತಾಡ.
ಹೊಸದುರ್ಗ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ನಡೀತಾ.